ಆತ್ಮೀಯ ಎಲ್ಲ ಕೇಳುಗ ಮಿತ್ರರಿಗೆ ಎರಡನೇ ದಿನ ಕನ್ನಡ ತರಗತಿಗಳಿಗೆ ಸ್ವಾಗತವನ್ನು ಕೋರುತ್ತಾ, ರಾಘವಾಂಕನ ಒಂದು ಮಾತು ಇವತ್ತು ನೆನಪಿಗೆ ಬರುತ್ತದೆ. ಅದಾವುದು ಅಂತ ಕೇಳಿದರೆ, ನಡೆವರೆಡವದೆ ಕುಳಿತರೆ ಕುಳಿತವರೆಡುವರೆ ಎಂಬ ಮಾತು ಬಹಳ ಪ್ರಸ್ತುತವಾದದ್ದು. ಯಾವಾಗಲೂ ಕೆಲಸ ಕಾರ್ಯಗಳಲ್ಲಿ ತೊಡಗುವಾತನೇ ತಪ್ಪುಗಳನ್ನು ಮಾಡುವುದು ಸಹಜ. ಅದರ ಬದಲಾಗಿ ಸೋಮಾರಿಯಾಗಿ ಜೀವನ ನಡೆಸುವಂತಹ, ಕುಳಿತು ಜೀವನ ಮಾಡುವಂತಹ ಅಥವಾ ವಿಶ್ರಾಂತಿ ಜೀವನವೇ ಮುಖ್ಯ ಎಂದು ಭಾವಿಸುವ ವ್ಯಕ್ತಿ ಯಾವಾಗ ತಪ್ಪುಗಳನ್ನು ಮಾಡಲಾರ ಎಂಬ ಮಾತಿನ ಅರ್ಥವನ್ನು ಇವತ್ತು ಪ್ರಸ್ತುತಪಡಿಸುತ್ತಾ, ಪ್ರಸ್ತುತ ಎರಡನೇ ದಿನದ ಕನ್ನಡ ವಿಷಯ ಗುಣಿತಾಕ್ಷರಗಳು. ಗುಣಿತಾಕ್ಷರಗಳು ಅಂತಂದಾಗ ಈಗ ಕನ್ನಡದಲ್ಲಿ ಗುಣಿತಾಕ್ಷರ ಅಂದರೆ ಏನು, ಗುಣಿತಾಕ್ಷರದ ವಿಶೇಷತೆ ಏನು ಎಂಬುದನ್ನು ಇವತ್ತು ನಾವು ಅರ್ಥ ಮಾಡಿಕೊಳ್ಳೋಣ. ಅದರಲ್ಲಿ ಗುಣಿತಾಕ್ಷರದ ಗುಣಿತಾಕ್ಷರದ ಅರ್ಥ ವ್ಯಂಜನಾಕ್ಷರಕ್ಕೆ ಸ್ವರ ಸೇರಿಸಿದಾಗ ಸೇರಿಸಿ ಬರೆದಾಗ ಉಂಟಾದ ಅಕ್ಷರಗಳೇ ಗುಣಿತಾಕ್ಷರಗಳು. ಅಂದರೆ ನಾವು ವ್ಯಂಜನಕ್ಕೆ ಸ್ವರ ಸೇರಿಸಿ ಗುಣಿತಾಕ್ಷರವನ್ನು ನಾವು ನೋಡುತ್ತೇವೆ. ಅಂದರೆ ನಾವು ಯಾವಾಗಲೂ ಈಗ ಕ ಅನ್ನುವಂಥ ವ್ಯಂಜನಾಕ್ಷರಕ್ಕೆ ಉ ಅನ್ನುವಂಥ ಸ್ವರವನ್ನು ಸೇರಿಸಿದಾಗ ಕು ಎಂಬ ವ್ಯಂಜನಾಕ್ಷರ, ಪೂರ್ಣ ಪ್ರಮಾಣದ ವ್ಯಂಜನಾಕ್ಷರ ನಮಗೆ ದೊರೆಯುತ್ತದೆ. ಹೀಗೆ ಸೂತ್ರವನ್ನು ಗಮನಿಸಬಹುದು. ವ್ಯಂಜನ ಪ್ಲಸ್ ಸ್ವರ is equal to ಗುಣಿತಾಕ್ಷರ ಎಂಬುದನ್ನು ನಾವಿಲ್ಲಿ ಗಮನಿಸಬಹುದು. ಅಂದರೆ ಗುಣಿತಾಕ್ಷರ ಅನ್ನುವಂಥ ಒಂದು ಅಕ್ಷರಗಳ ವಿಷಯವನ್ನು ನಾವಿಲ್ಲಿ ಗಮನಿಸಿದಾಗ ಪೂರ್ಣ ಪ್ರಮಾಣದಲ್ಲಿ ವ್ಯಂಜನ ಸ್ವರ ಅದರ ಉತ್ಪನ್ನ ಯಾವುದು ಅಂತ ಕೇಳಿದ್ರೆ ಪೂರ್ಣ ಪ್ರಮಾಣದ ವ್ಯಂಜನಾಕ್ಷರ ನಮಗೆ ದೊರೆಯುತ್ತದೆ. ಇದು ಈ ರೀತಿ ಗುಣಿತಾಕ್ಷರಗಳನ್ನು ನಾವು ನೋಡಿಕೊಳ್ತೀವಿ. ಈ ರೀತಿ ಸೂತ್ರವನ್ನು ಸಹ ನಾವು ಮಾಡ್ಕೋಬಹುದು. ಒಂದು ವ್ಯಂಜನಾಕ್ಷರಕ್ಕೆ ಒಂದು ಸ್ವರ ಸೇರಿದಾಗ ಗುಣಿತಾಕ್ಷರ ಹುಟ್ಟುತ್ತದೆ, ಉಂಟಾಗುತ್ತದೆ ಎಂಬುದನ್ನು ನಾವು ಅರಿಯಬಹುದು. ಎರಡನೇ ವಿಚಾರ ನೋಡಿದಾಗ ಸಂಯುಕ್ತಾಕ್ಷರಗಳು ಅಥವಾ ಒತ್ತಕ್ಷರಗಳು ಅಂತ ಹೇಳಿ ನಾವಿನ್ನ ಗುರುತಿಸ್ತೀವಿ. ಸಂಯುಕ್ತಾಕ್ಷರಗಳು ಅಥವಾ ಒತ್ತಕ್ಷರಗಳು ಅಂತಂದಾಗ ಇಲ್ಲಿ ಸ್ವಲ್ಪ ವ್ಯತ್ಯಾಸವನ್ನು ನಾವು ಗಮನಿಸ್ತಾ ಹೋಗ್ತೀವಿ. ಎರಡು ಮೂರು ವ್ಯಂಜನ ವ್ಯಂಜನಗಳು ಸ್ವರದೊಂದಿಗೆ ಸೇರಿ, ಎರಡು ಮತ್ತು ಮೂರು ವ್ಯಂಜನಾಕ್ಷರಗಳು ಅಥವಾ ವ್ಯಂಜನಗಳು ಸ್ವರದೊಂದಿಗೆ ಸೇರಿ ಉಂಟಾದ ಅಕ್ಷರಗಳೇ ಸಂಯುಕ್ತಾಕ್ಷರಗಳು. ಎರಡು ಮೂರು ವ್ಯಂಜನ ವ್ಯಂಜನಗಳು ಸ್ವರದೊಂದಿಗೆ ಸೇರಿ ಉಂಟಾದ ಅಕ್ಷರಗಳೇ ಸಂಯುಕ್ತಾಕ್ಷರಗಳು. ಅಂತಂದ್ರ ಉದಾಹರಣೆಗೆ ಸ ಅನ್ನುವಂಥ ವ್ಯಂಜನ ಪ್ಲಸ್ ತ ಪ್ಲಸ್ ರ ಪ್ಲಸ್ ಅ ಅನ್ನುವಂಥ ಸ್ವರದೊಂದಿಗೆ ಸ್ತ್ರ ಅನ್ನುವಂಥ ಒಂದು ವ್ಯಂಜನಾಕ್ಷರ ಆ, ಹುಟ್ಟುತ್ತದೆ. ಈ ಈ ಈ ವ್ಯಂಜನ ಅಥವಾ ಈ ಒಂದು ಒತ್ತಕ್ಷರ ಸಂಯುಕ್ತಾಕ್ಷರವಾಗಿರ್ತದೆ. ಇದಕ್ಕೆ ನಾವು ಒತ್ತಕ್ಷರ ಅಂತ ಕರಿತೀವಿ ಮತ್ತು ಸಂಯುಕ್ತಾಕ್ಷರ ಅಂತ ಕರಿತೀವಿ. ಆ ಈ ರೀತಿ ನಾವು ಸೂತ್ರಗಳನ್ನು ಮಾಡಿಕೊಳ್ಳಬಹುದು. ಏನು ಸೂತ್ರಪ್ಪ ಅಂತ ಕೇಳಿದ್ರೆ, ಇದನ್ನ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಾಕ್ಷರಗಳು ಅದರ ಜೊತೆಗೆ ಸ್ವರವನ್ನು ಸೇರಿಸಿ ನಾವು ಬರೆದಾಗ ಒಂದು ಯಾವುದು ಹ್ಮ್ ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ ಹುಟ್ಟುತ್ತದೆ ಎಂಬುದನ್ನು ಇಲ್ಲಿ ನಾವು ಗಮನಿಸಬಹುದು. ಒಟ್ಟಿನಲ್ಲಿ ನಾವು ಗುಣಿತಾಕ್ಷರ ಮತ್ತು ಸಂಯುಕ್ತಾಕ್ಷರಗಳ ವ್ಯತ್ಯಾಸ ಅಥವಾ ಭಿನ್ನತೆ ನೋಡಿದಾಗ ಅಲ್ಲಿ ಕೇವಲ ವ್ಯಂಜನ, ಒಂದು ವ್ಯಂಜನ ಮತ್ತು ಒಂದು ಸ್ವರ ಸೇರಿ ಗುಣಿತಾಕ್ಷರ ಆಗ್ತದೆ. ಇಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಮೂರು ವ್ಯಂಜನಾಕ್ಷರಗಳೊಂದಿಗೆ ಸ್ವರ ಸೇರಿ ಸ್ವರ ಸೇರಿ ಅಕ್ಷರಗಳ ಅಕ್ಷರಗಳು ಉಂಟಾದರೆ ಅಥವಾ ಅಕ್ಷರಗಳು ಸೃಷ್ಟಿಯಾದರೆ ಅಂಥವುಗಳಿಗೆ ನಾವು ಏನು ಕರಿತೀವಿ ಅಂದ್ರೆ ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ ಅಂತೇಳಿ ಕರಿತೀವಿ. ಈ ಒಂದು ಪರಿಕಲ್ಪನೆ ನಮಗ ನಿಮಗ ಆ ಗೊತ್ತಿರಬೇಕಾಗ್ತದೆ. ಹಾಗಾಗಿ ಈ ನಿಟ್ಟಿನೊಳಗ ಈ ಪ್ರಯತ್ನ ಮಾಡಿದ್ದೀವಿ. ನಂತರ ಇದರ ಮುಂದುವರಿದ ಭಾಗ ಸಂಯುಕ್ತಾಕ್ಷರಗಳ ಎರಡು ಪ್ರಕಾರಗಳು, ಒಂದು ಸಜಾತಿ, ಇನ್ನೊಂದು ವಿಜಾತಿ. ಒಂದು ಸಜಾತಿ, ಇನ್ನೊಂದು ವಿಜಾತಿ. ಇಲ್ಲಿ ಎರಡು ಪ್ರಕಾರಗಳು ಉಂಟು. ಮೊದಲನೇದಾಗಿ ಸಜಾತಿಯನ್ನು ತೆಗೆದುಕೊಂಡಾಗ ಒಂದೇ ಜಾತಿಯ ವ್ಯಂಜನಗಳು, ಒಂದೇ ಜಾತಿಯ ವ್ಯಂಜನಗಳು ಸೇರಿ ಆಗುವ ಅಕ್ಷರಗಳು, ಒಂದೇ ಜಾತಿಯ ವ್ಯಂಜನಗಳು ಸೇರಿ ಆಗುವ ಅಕ್ಷರಗಳೇ ಸಜಾತಿಗಳು. ಉದಾಹರಣೆಗಾಗಿ ಅನ್ನ, ನದ ಒತ್ತಕ್ಷರ ಇಲ್ಲಿ ನ ಬಂದದ, ಸಾರಿ ನದ ಒತ್ತಕ್ಷರ ಇಲ್ಲಿ ನಕ್ ಬಂದದ. ಆಮೇಲೆ ಮದ ಒತ್ತಕ್ಷರ ಇಲ್ಲಿ ಮಕ್ ಬಂದದ, ಪದ ಒತ್ತಕ್ಷರ ಇಲ್ಲಿ ಪಕ್ ಬಂದದ. ಈ ತರ ಅದರದ ಅದೇ ಅಕ್ಷರಗಳ ಸಜಾತಿಯ ಅಕ್ಷರ ಅಥವಾ ಅದರ ಒತ್ತಕ್ಷರ ಬಂದ್ರೆ ಅದಕ್ಕೆ ನಾವೇನ್ ಕರಿತೀವಿ ಅಂದ್ರೆ ಸಜಾತಿ ಅಂತ ಕರಿತೀವಿ. ಸೊ ಈ ರೀತಿ ಏನಪ್ಪಾ ಅಂದ್ರೆ ಒಂದೇ ಜಾತಿಯ ವ್ಯಂಜನಗಳು ಸೇರಿ ಆಗುವ ಅಕ್ಷರಗಳನ್ನ ನಾವೆಲ್ಲ ಸಜಾತಿಗಳಂತೇಳಿ ಗುರುತಿಸ್ತೀವಿ. ಅದರ ವಿರುದ್ಧ ಸ್ವಲ್ಪ ವ್ಯತ್ಯಾಸ ವಿಜಾತಿ, ಹೆಸರೇ ಸೂಚಿಸುವಂತೆ ವಿಜಾತಿ ಅನ್ನುವಂಥ ಒಂದು ಪದ ಬೇರೆ ಬೇರೆ ಜಾತಿಯ ವ್ಯಂಜನಗಳು. ಉದಾಹರಣೆಗಾಗಿ ಈಗ ಅಲ್ಲೇ ಪದ ಕೆಳಗಡೆ ಪದ ಒತ್ತಕ್ಷರ ಐತಿ, ಆದ್ರೆ ಇಲ್ಲಿ ಹಂಗಿರಂಗಿಲ್ಲ. ಪದ ಒತ್ತಕ್ಷರ ಮತ್ತಿನ್ನೇನೋ ಬಳಕೆ ಆಗ ಮತ್ತಿನ್ಯಾವುದೋ ಬೇರೆ ಆ ವ್ಯಂಜನಗಳ ಕೆಳಗಡೆ ಬರಬಹುದು ಅಂತಕ್ಕಂಥ ಒಂದು ವಿಚಾರ ಇಲ್ಲಿ ನಾವು ಗಮನಿಸಬಹುದು. ಹಾಗೆ ವಿಜಾತಿ ಅಂತಂದಾಗ ಬೇರೆ ಬೇರೆ ಜಾತಿಯ ವ್ಯಂಜನಗಳು ಸೇರಿ ಆಗುವ ಒತ್ತಕ್ಷರಗಳೇ ಬೇರೆ ಬೇರೆ ಜಾತಿಯ ವ್ಯಂಜನಗಳು ಸೇರಿ ಆಗುವ ಅಕ್ಷರಗಳೇ ಒತ್ತಕ್ಷರಗಳು ಅಂತಕ್ಕಂಥ ವಿಚಾರ ನಾವಿಲ್ಲಿ ಗಮನಿಸಬಹುದು. ಉದಾಹರಣೆಗಾಗಿ ಅಸ್ತ್ರ, ಸದ ಬಡ್ಡ್ಯಾಗ ಸದ ಕೆಳಗಡೆ ಸದ ಕೆಳಗಡೆ ತದ ಒತ್ತಕ್ಷರದ, ತದ ಕೆಳಗಡೆ ರದ ಒತ್ತಕ್ಷರದ. ಸೊ ಈ ರೀತಿ ಏನಪ್ಪಾ ಅಂತಂದ್ರೆ ನಾವು ಆ, ವಿಜಾತಿ ಅಕ್ಷರಗಳನ್ನಲ್ಲಿ ಗಮನಿಸ್ತಾ ಹೋಗ್ತೀವಿ ಅಂತ. ಇನ್ನು ಇಲ್ಲೂ ಸೇಮ್ ಇದೇ ರೀತಿ ಅದ. ಇನ್ನು ಪದ ಬಡ್ಡ ಸದ ಬಡ್ಡಾಗ ಇಲ್ಲಿ ಸದ ಕೆಳಗಡೆ ಪ ಅನ್ನುವಂಥ ಒಂದು ಒತ್ತಕ್ಷರವನ್ನು ಗಮನಿಸ್ತೀವಿ. ಅದೇ ರೀತಿ ಆ ದ ಅನ್ನುವಂಥ ಒಂದು ಅಕ್ಷರಕ್ಕೆ ಅಥವಾ ವ್ಯಂಜನ ಅಕ್ಷರಕ್ಕೆ ಇಲ್ಲಿ ರದ ಒತ್ತಕ್ಷರ ಬಂದದ. ಈ ತರ ಏನಪ್ಪಾ ಅಂತ ನಾವು ಅರ್ಕಾವಳಿ ಬಂದದ. ಈ ರೀತಿ ನಾವು ಬೇರೆ ಒತ್ತಕ್ಷರಗಳು ಬರುವಂತ ಒಂದು ವಿಚಾರವನ್ನು ಇಲ್ಲಿ ಗಮನಿಸ್ತೀವಿ. ಹೀಗಾಗಿ ಇವುಗಳಿಗೆ ನಾವು ವಿಜಾತಿ ಅಂತ ಕರಿತೀವಿ. ಆ ಒಟ್ಟಿನಲ್ಲಿ ಟೋಟಲಿ ನಾವು ಈ ಕ್ಲಾಸನ್ನು ಗಮನಿಸಿದಾಗ ಇಲ್ಲಿ ಗುಣಿತಾಕ್ಷರಗಳು ಮತ್ತು ಸಂಯುಕ್ತಾಕ್ಷರಗಳು ಅಥವಾ ಒತ್ತಕ್ಷರಗಳು ಮತ್ತು ಒತ್ತಕ್ಷರಗಳ ವಿಧಗಳು ಅಥವಾ ಸಂಯುಕ್ತಾಕ್ಷರ ವಿಧಗಳನ್ನು ಇಲ್ಲಿ ಅಭ್ಯಾಸ ಮಾಡಿದ್ದೀವಿ. ಇನ್ನೂ ಏನಾದರೂ ನಿಮಗೆ ಮಾಹಿತಿಗಳು ಬೇಕಾಗಿದ್ರೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ನೀವು ಮಾಹಿತಿಗಳನ್ನು ತಿಳಿಸ್ರಿ. ನಾವು ಇನ್ನೂ ಈ ಕ್ಲಾಸ್ಗಳನ್ನು ಸುಧಾರಿಸಬೇಕು ಅನ್ನುವಂಥ ಒಂದು ನಿಟ್ಟಿನೊಳಗೆ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ಆದ್ದರಿಂದ ಕೇಳುಗ ಮಿತ್ರರು ಪೂರ್ಣ ಪ್ರಮಾಣದಲ್ಲಿ ನಮಗೆ ಸಪೋರ್ಟ್ ಮಾಡ್ತೀರಿ ಅಂತೇಳಿ ನಂಬಿದ್ದೇವೆ. ಅದರ ಜೊತೆಗೆ Parivartan Academy ಅನ್ನುವಂಥ ಒಂದು Parivartan Academy Mudalagi ಅಂತೇಳಿ ನಾವೇನು ಆ ಚಾನಲನ್ನು ಕ್ರಿಯೇಟ್ ಮಾಡಿದ್ವಲ್ಲ, ಅದಕ್ಕೆ ನೀವೆಲ್ಲರೂ ಏನು ಮಾಡ್ರಿ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಆಮೇಲೆ ಬೆಲ್ ಬಟನ್ ಆಯ್ಕೆ ಮಾಡಿರಿ. ಮತ್ತು ಆ ಎಲ್ಲ ಕ್ಲಾಸ್ಗಳನ್ನ ದಯವಿಟ್ಟು ನೀವು ನಿಮ್ಮ ಮುಂದಿನ ಭವಿಷ್ಯತ್ತಿಗಾಗಿ ಎಲ್ಲ ವಿದ್ಯಾರ್ಥಿಗಳು, ಸ್ಪರ್ಧಾರ್ಥಿಗಳು ಕೇಳಬೇಕಂತ ಹೇಳ್ತಾ ನನ್ನ ಮಾತಿಗೆ ಅಥವಾ ಈ ಕ್ಲಾಸಿಗೆ ಈ ಇವತ್ತಿನ ಒಂದು ತರಗತಿಗೆ ವಿರಾಮ ಹೇಳ್ತೀನಿ. ನಮಸ್ಕಾರ.